Hello all, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. And thank you so much for selecting this video to watch. ಇವತ್ತು ನಾನು ಮಾಡ್ತಿರೋದು ಅಕ್ಕಿ ರೊಟ್ಟಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. Let's start the process. First ಒಂದು ಬಟ್ಲಿಗೆ ನಾನು ಒಂದು ಎರಡು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು ತೊಗೊತಾ ಇದ್ದೀನಿ. ಅದಕ್ಕೆ ಇವಾಗ ಸಬ್ಬಸಿಗೆ ಸೊಪ್ಪು ಮತ್ತು ಒಂದು ಕಪ್ ಸೌತೆಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಆನಿಯನ್ಸ್ ತುಂಬ ಸಣ್ಣದಾಗಿ ಹೆಚ್ಕೊಳ್ಬೇಕಾಗಿರೋದ್ರಿಂದ ನಾನು ಚಾಪರಲ್ಲಿ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಇದನ್ನು ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಹಸಿಮೆಣಸಿನ್ಕಾಯಿ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಕುದಿಸಿರೋ ನೀರು ಸ್ವಲ್ಪ ಆರಿದ ಮೇಲೆ ಅದನ್ನ ಹಾಕ್ಕೊಂಡು ಚೆನ್ನಾಗಿ ಅಷ್ಟನ್ನು ಮಿಕ್ಸ್ ಮಾಡ್ಕೊಬೇಕು. ಕನ್ಸಿಸ್ಟೆನ್ಸಿ ಬಂದುಬಿಟ್ಟು ಈ ಥರ ಇರಬೇಕು. ಅದು ಉಂಡೆ ಮಾಡ್ಕೊಳ್ಳೋಕ್ಕೆ ಕೈಗೆ ಸಿಗೋ ಅಷ್ಟು ಇಡಬೇಕು, ಅದು ಅಂಟ್ಕೋಬಾರ್ದು ಕೈಗೆ. ಈಗ ಒಂದು ಹೋಳಿಗೆ ಪೇಪರಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೊಂದೇ ಉಂಡೆನ ನೀಟಾಗಿ ತೆಳ್ಳಗೆ ತಟ್ಕೊತಾ ಇದ್ದೀನಿ. ಈ ಅಕ್ಕಿ ರೊಟ್ಟಿಗೆ ಸಬ್ಬಸಿಗೆ ಸೊಪ್ಪು ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮೆಂತ್ಯ ಸೊಪ್ಪು ಕೂಡ ಹಾಕ್ಕೋಬೋದು, ಇಲ್ಲ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಸಬ್ಬಸಿಗೆ ಸೊಪ್ಪು ತುಂಬ ರುಚಿ ಕೊಡುತ್ತೆ ಅಕ್ಕಿ ರೊಟ್ಟಿಗೆ, ಸೊ ಹಾಗಾಗಿ ಹಾಕ್ಕೊಂಡಿದ್ದೀನಿ. ಹೀಗೆ ನಿಧಾನಕ್ಕೆ ತಟ್ಟಿರೋ ರೊಟ್ಟಿನ ತವಾಗೆ ಟ್ರಾನ್ಸ್ಫರ್ ಮಾಡಬೇಕು. ಆಮೇಲೆ ಮತ್ತು ಇದಕ್ಕೆ ಎರಡು ಸೈಡು ಎಣ್ಣೆ ಹಾಕ್ಕೊಂಡು ಹದವಾಗಿ ಬೇಯಿಸ್ಕೊಳ್ಬೇಕು. ಇದಕ್ಕೆ ಟಿಪ್ಸ್ ಅಂದರೆ, ಕುದಿಸಿರೋ ನೀರು ಹಾಕಿರೋದ್ರಿಂದ ಇದು ಹಿಟ್ಟು ಸ್ವಲ್ಪ ಅಂಟಾಗುತ್ತೆ. ಸೊ ಹಾಗಾಗಿ ರೊಟ್ಟಿ ಹರಿಯೋ ಚಾನ್ಸಸ್ ಕಡಿಮೆ ಇರುತ್ತೆ. ತಣ್ಣೀರು ಹಾಕಿದ್ರೆ ನೀವು ಡೈರೆಕ್ಟಾಗಿ ತವಾ ಮೇಲೆ ತಟ್ಟಬೇಕಾಗುತ್ತೆ, ಅದನ್ನು ಸಪ್ರೇಟಾಗಿ ತಟ್ಬಿಟ್ಟು ತವಾ ಮೇಲೆ ಹಾಕೋಕ್ಕಾಗಲ್ಲ. ಓಕೆ, ಈಗ ನಾವು ಮಾಡಿರೋ ಅಕ್ಕಿ ರೊಟ್ಟಿ ಹದವಾಗಿ ಬೆಂದು ರೆಡಿಯಾಗಿದೆ. ನೀವು ಮನೇಲಿ ಇದನ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. Thank you.